ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ದಿತಿಯ ಕೋರಿಕೆಯಂತೆ ಗರ್ಭದ 7 ಭಾಗಗಳು ವಾತಸ್ಕಂಧಾಭಿಮಾನಿ ದೇವತೆಗಳಾಗಲು ಇಂದ್ರನ ಅಂಗೀಕಾರ, ವಿಶಾಲೋತ್ಪತ್ತಿ ಕಥನ, ಸುಮತಿ ಕೌಶಿಕರ ಸಮಾಗಮ ಎಂಬ 47ನೆಯ ಸರ್ಗಕ್ಕೆ ಸ್ವಾಗತ. ಸಪ್ತಧಾತು ಕೃತೆ ಗರ್ಭೆ ದಿತಿ ಪರಮ ದುಃಖಿತ ಸಹಸ್ರಾಕ್ಷಂ ದುರಾಧರ್ಷಂ ವಾಕ್ಯಂ ಸಾನು ನಯಾಬ್ರವೀತ್. ರಾಮ, ಇಂದ್ರನು ದಿತಿಯ ಗರ್ಭವನ್ನು 7 ವಿಭಾಗಗಳಾಗಿ ಸೀಳಿದ ನಂತರ ಪರಮ ದುಃಖಿತಳಾದ ವಿನಯಶೀಲಳಾದ ದಿತಿದೇವಿಯು ದುರ್ಜಯನಾದ ಇಂದ್ರನಿಗೆ ಹೇಳಿದಳು, ವತ್ಸ ದೇವೇಶ, ನಾನು ಮಾಡಿದ ಅಪರಾಧದಿಂದಲೇ ಈ ಗರ್ಭವು 7 ವಿಭಾಗಗಳಾಗಿ ಕತ್ತರಿಸಲ್ಪಟ್ಟಿತು. ನೀನು ಖಂಡಿತವಾಗಿಯೂ ಅಪರಾಧಿಯಲ್ಲ. ಆದರೆ ಗರ್ಭದ ವಿಷಯದಲ್ಲಿ ನೀನು ಮಾಡಿರುವ ಕಾರ್ಯವು ನಮ್ಮಿಬ್ಬರಿಗೂ ಪ್ರಿಯವನ್ನು ಉಂಟುಮಾಡುವ ಕಾರ್ಯವಾಗಿ ಪರಿಣಮಿಸಲೆಂದು ಆಶಿಸುವೆನು. ಈ 7 ವಿಭಾಗಗಳು ನಿನ್ನ ಅಧೀನದಲ್ಲಿರುವ ಸಪ್ತ ಮರುತ್ತುಗಳ ಸ್ಥಾನಪಾಲಕರಾಗಿರಲಿ. ಗಾಳಿಯೇ ಹೆಗಲಾಗಿ ಉಳ್ಳ ವಾತಸ್ಕಂದಾಭಿಮಾನಿ ದೇವತೆಗಳಾದ ನನ್ನ ಈ 7 ಮಕ್ಕಳು ಮಾರುದಹ ಎಂದು ನೀನು ಹೇಳಿದ್ದರಿಂದ ಮಾರುತರೆಂದೇ ವಿಖ್ಯಾತರಾಗಿ ದಿವ್ಯ ರೂಪಗಳನ್ನು ಪಡೆದು ಸ್ವರ್ಗದಲ್ಲಿ ಸಂಚರಿಸಲಿ. ಈ 7 ಮಾರುತರಲ್ಲಿ ಒಬ್ಬನು ಬ್ರಹ್ಮಲೋಕದಲ್ಲಿ ಸಂಚರಿಸಲಿ. ಎರಡನೆಯವನು ಮತ್ತು ಅಂತರಿಕ್ಷ ವ್ಯಾಪಕನಾದ ಮಹಾಯಶಸ್ವಿಯಾದ ವಾಯುವೆಂದು ಪ್ರಸಿದ್ಧನಾದ ಮೂರನೆಯವನು ಇಂದ್ರಲೋಕದಲ್ಲಿ ಸಂಚರಿಸಲಿ. ದೇವತೆಗಳಿಗೆ ಸಮಾನವಾದ ರೂಪವುಳ್ಳ ಉಳಿದ ನನ್ನ 4 ಮಕ್ಕಳು ನಿನ್ನ ಆಜ್ಞಾನುಸಾರವಾಗಿ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ದಿಕ್ಕುಗಳಲ್ಲಿ ನೀನು ಕರೆದಿರುವ ಮಾರುತರೆಂಬ ಅಭಿಧಾನದಿಂದಲೇ ವಿಖ್ಯಾತರಾಗಿ ಸಂಚರಿಸಲಿ. ದಿತಿಯು ಹೇಳಿದ ಆ ಮಾತುಗಳನ್ನು ಕೇಳಿ ಸಹಸ್ರಾಕ್ಷನಾದ ಪುರಂದರನಾದ ಬಲಸೂದನನಾದ ದೇವೇಂದ್ರನು ಬದ್ಧಾಂಜಲಿಯಾಗಿ ಹೇಳಿದನು, ಅಮ್ಮ, ನೀನು ಹೇಳಿದಂತೆ ಎಲ್ಲವೂ ನಡೆಯುವುದು, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ದೇವರೂಪಿಗಳಾದ ನಿನ್ನ 7 ಮಂದಿ ಮಕ್ಕಳು ಮಾರುತರೆಂಬ ಅಭಿಧಾನದಿಂದ ನಿನ್ನ ಅಪೇಕ್ಷೆಯಂತೆ ಬ್ರಹ್ಮಲೋಕ, ಇಂದ್ರಲೋಕ, ವಿಷ್ಣುಲೋಕ ಮತ್ತು ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ದಿಕ್ಕುಗಳಲ್ಲಿ ಸ್ವೇಚ್ಛೆಯಿಂದ ಸಂಚರಿಸುವರು. ಕುಶಪ್ಲವನ ತಪೋವನದಲ್ಲಿ ತಾಯಿ ಮಕ್ಕಳಿಬ್ಬರು ಈ ರೀತಿಯಾಗಿ ಪರಸ್ಪರವಾಗಿ ನಿಶ್ಚಯ ಮಾಡಿಕೊಂಡು ಕೃತಾರ್ಥರಾದರು ಎಂಬ ಸಂತೋಷದಿಂದ ಸ್ವರ್ಗಕ್ಕೆ ತೆರಳಿದರೆಂಬ ಇತಿಹಾಸವನ್ನು ನಾವು ಕೇಳಿದ್ದೆವು. ಈಗ ನಾವಿರುವ ಈ ಪ್ರದೇಶದಲ್ಲಿಯೇ ಇಂದ್ರನು ವಾಸ ಮಾಡುತ್ತಿದ್ದನು. ಈ ತಪೋವನದಲ್ಲಿಯೇ ಹಿಂದೆ ಹೇಳಿದ ರೀತಿಯಲ್ಲಿ ಇಂದ್ರನು ದಿತಿಯನ್ನು ಉಪಚರಿಸುತ್ತಿದ್ದನು. ನರವ್ಯಾಘ್ರನೇ, ವಿಶ್ವಾಮಿತ್ರರು ಶ್ರೀರಾಮನನ್ನು ಕುರಿತು ಹೇಳುತ್ತಿರುವರು.
ಪೂರ್ವಕಾಲದಲ್ಲಿ ಇಕ್ಷ್ವಾಕುವಿಗೆ ಅಲಂಬುಷ ಎಂಬ ಭಾರ್ಯೆಯಲ್ಲಿ ಪರಮ ಧಾರ್ಮಿಕನಾದ ವಿಶಾಲನೆಂಬ ಪ್ರಸಿದ್ಧನಾದ ಮಗನು ಹುಟ್ಟಿದನು. ವಿಶಾಲ ರಾಜನು ಇದೇ ಸ್ಥಳದಲ್ಲಿ ವಿಶಾಲ ಎಂಬ ಹೆಸರಿನ ಈ ಪಟ್ಟಣವನ್ನು ನಿರ್ಮಿಸಿದನು. ಮಹಾಬಲಿಷ್ಠನಾದ ಹೇಮಚಂದ್ರನು ವಿಶಾಲ ರಾಜನ ಮಗ. ಹೇಮಚಂದ್ರನ ಅನಂತರ ಅವನ ಮಗನು ಸುಚಂದ್ರನೆಂಬ ಹೆಸರಿನಿಂದ ವಿಖ್ಯಾತನಾಗಿದ್ದನು. ಧೂಮ್ರಾಶ್ವನು ಸುಚಂದ್ರನ ಮಗ. ಧೂಮ್ರಾಶ್ವನಿಗೆ ಸೃಂಜಯನೆಂಬ ಮಗನು ಹುಟ್ಟಿದನು. ಮಹಾಪ್ರತಾಪಶಾಲಿಯಾದ ಶ್ರೀಮಂತನಾದ ಸಹದೇವನು ಸೃಂಜಯನ ಮಗ. ಪರಮ ಧಾರ್ಮಿಕನಾದ ಕುಶಾಶ್ವನು ಸಹದೇವನ ಮಗ. ಮಹಾ ತೇಜಸ್ವಿಯಾದ ಮಹಾಪ್ರತಾಪಶಾಲಿಯಾದ ಸೋಮದತ್ತನು ಕುಶಾಶ್ವನ ಮಗ. ಸೋಮದತ್ತನ ಮಗನು ಕಾಕುಸ್ಥ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದನು. ಮಹಾ ತೇಜಸ್ವಿಯಾದ ದೇವತೆಗಳಿಗೆ ಸಮಾನನಾದ ಶತ್ರುಗಳಿಂದ ಜಯಿಸಲು ಅಸಾಧ್ಯನಾದ ಕಾಕುಸ್ಥನ ಮಗನಾದ ಸುಮತಿ ಎಂಬುವನು ಈಗ ಈ ಪಟ್ಟಣವನ್ನು ಆಳುತ್ತಿದ್ದಾನೆ. ಇಕ್ಷ್ವಾಕು ಮಹಾರಾಜನ ಅನುಗ್ರಹದಿಂದಾಗಿ ಅವನ ವಂಶೀಯರಾದ ವಿಶಾಲವಾಸಿಗಳಾದ ರಾಜರು ದೀರ್ಘಾಯುಷ್ಮಂತರು, ಮಹಾತ್ಮರು, ವೀರ್ಯವಂತರು, ಧಾರ್ಮಿಕರು ಆಗಿರುತ್ತಾರೆ. ಈ ಪಟ್ಟಣದಲ್ಲಿಯೇ ನಾವು ಈ ರಾತ್ರಿ ಸುಖವಾಗಿ ಮಲಗಿ ವಿಶ್ರಾಂತಿಯನ್ನು ಪಡೆಯೋಣ. ನಾಳೆ ಬೆಳಿಗ್ಗೆ ಇಲ್ಲಿಂದ ಮಿಥಿಲಾ ಪಟ್ಟಣಕ್ಕೆ ಪ್ರಯಾಣ ಮಾಡೋಣ. ಅಲ್ಲಿ ನೀನು ಪರಮ ಧಾರ್ಮಿಕನಾದ ಜನಕ ರಾಜನನ್ನು ನೋಡಬಹುದು. ಹೀಗೆ ಮಾತನಾಡುತ್ತಿರುವಾಗಲೇ ಪರಮ ಧಾರ್ಮಿಕನಾದ ಸುಮತಿಯು ವಿಶ್ವಾಮಿತ್ರರು ಶಿಷ್ಯರೊಡನೆ ತನ್ನ ಪಟ್ಟಣದ ಕಡೆಗೆ ಬರುತ್ತಿರುವರೆಂಬ ವಾರ್ತೆಯನ್ನು ಕೇಳಿ ಮಂತ್ರಿ ಪುರೋಹಿತರೊಡನೆ ಅರಮನೆಯಿಂದ ಹೊರಬಂದು ವಿಶ್ವಾಮಿತ್ರರನ್ನು ಎದುರುಗೊಂಡು ರಾಜ ಮರ್ಯಾದೆಗಳೊಡನೆ ಮಹರ್ಷಿಗಳನ್ನು ಮತ್ತು ಅವರ ಅನುಯಾಯಿಗಳನ್ನು ಅರಮನೆಯೊಳಕ್ಕೆ ಕರೆದೊಯ್ದನು. ಸುಖಾಸನದಲ್ಲಿ ಉಪವಿಷ್ಟರಾದ ವಿಶ್ವಾಮಿತ್ರರಿಗೂ ಮತ್ತು ಅವರ ಶಿಷ್ಯರಿಗೂ ಮಂತ್ರಿ ಪುರೋಹಿತ ಬಂಧು ಪರಿವಾರ ಸಮೇತನಾದ ಸುಮತಿಯು ಯಥಾವಿಧಿಯಾಗಿ ಸತ್ಕಾರ ಮಾಡಿ ಬದ್ಧಾಂಜಲಿಯಾಗಿ ನಿಂತು ಕುಶಲ ಪ್ರಶ್ನೆ ಮಾಡಿ ಹೇಳಿದನು. ಬ್ರಹ್ಮರ್ಷಿಗಳೇ, ತಾವು ಈ ಪಟ್ಟಣಕ್ಕೆ ಆಗಮಿಸಿರುವುದರಿಂದ ನಾನಿಂದು ನಿಶ್ಚಯವಾಗಿಯೂ ಧನ್ಯನಾಗಿದ್ದೇನೆ, ಅನುಗ್ರಹೀತನಾಗಿದ್ದೇನೆ. ತಮ್ಮ ದಿವ್ಯ ದರ್ಶನವೆಂದು ನನಗೆ ಅಯಾಚಿತವಾಗಿ ಪ್ರಾಪ್ತವಾಗಿದೆ. ಆದುದರಿಂದ ನನಗಿಂತಲೂ ಅದೃಷ್ಟಶಾಲಿಯಾದವನು ಖಂಡಿತವಾಗಿಯೂ ಬೇರೊಬ್ಬನು ಇರಲಾರನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 47ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.